ಪ್ರಾರಂಭ ಆಗ್ತದೆ ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲ ಅಧಿವೇಶನ ಪ್ರಾರಂಭ ಆಕತಿ ಇವತ್ತು ಕೂಡ ನಾವು ನಮ್ಮ ಪೊಲೀಸ್ ಕಮಿಷನರ್ ಆಫೀಸ್ ಅಕ್ಕ ನಾವು ಭೇಟಿ ಕೊಟ್ಟಿದ್ದು ನಮ್ಗೊಂದು ಡೇಟ್ ಅನ್ನ ತಗೊಳಕಾಗಿ ಇವತ್ತ ರಾಜ್ಯದ ರೈತರೆಲ್ಲ ಕೂಡ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ ಈಗಾಗಲೇ ಜಿಲ್ಲಾಧಿಕಾರಿ ಅವರು ಕೂಡ ಒಂದು ಲೆಟರ್ ಅನ್ನು ಕೊಟ್ಟು ಬಂದಿದ್ದೀವಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಚಳಿಗಾಲ ಅಧಿವೇಶನ ಏನು ಬೆಳಗಾವಿಯಲ್ಲಿ ಪ್ರಾರಂಭ ಆಕತಿ ಇದೇ ಡಿಸೆಂಬರ್ ಮುಂದಿನ ಡಿಸೆಂಬರ್ ಹನ್ನೊಂದನೇ ತಾರೀಕ ನಾವೊಂದು ಡೇಟ್ ಅನ್ನ ಇಲ್ಲಿರ್ತಕ್ಕಂಥ ರೈತ ಮುಖಂಡರೆಲ್ಲ ಕೂಡ ಕೂಡಿ ಫಿಕ್ಸ್ ಮಾಡಿದೀವಿ ಆ ಚಳವಳಿಗೆ ದಯವಿಟ್ಟು ನಾಡಿನ ಲಕ್ಷ ಲಕ್ಷೋಧಿಪತಿಯಲ್ಲಿ ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರ ಇರಬಹುದು ಮೆಕ್ಕೆಜೋಳ ಬೆಳೆ ಎಲ್ಲ ಎಲ್ಲಾ ಬೆಳೆಗಾರರಿಗೂ ಕೂಡ ಒಂದು ಯೋಗ್ಯವಾದ ರೇಟ್ ಘೋಷಣೆ ಮಾಡಬೇಕು ಇವತ್ತು ಯಾಕಂದ್ರೆ ಮೆಕ್ಕೆಜೋಳ ನೋಡ್ರಿ ಇವತ್ತು ಮೆಕ್ಕೆಜೋಳಕ್ಕಾಗಿ ನಮ್ಮ ಹಾವೇರಿಯಲ್ಲಿ ಹಾವೇರಿಯಲ್ಲಿ ಮತ್ತು ಅದೇ ರೀತಿಯಾಗಿ ಇವತ್ತು ಬಿದರ್ದಲ್ಲಿ ಎಲ್ಲ ಕಡೆ ನಮ್ಮಲ್ಲಿ ಕೂಡ ಬೆಳಗಾವಿ ಐದಾರು ಜಿಲ್ಲೆ ಕಡೆ ಇವತ್ತು ಮೆಕ್ಕೆಜೋಳನ್ನು ಬೆಳಿತೀವಿ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಇಪ್ಪತ್ನಾಲ್ಕೂರು ರೂಪಾಯಿ ರೇಟ್ ಇತ್ತು ಅದನ್ನ ಖರೀದಿ ಕೇಂದ್ರ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಹೇಳಿ ಇಡೀ ರಾಜ್ಯವ್ಯಾಪಿ ಚಳವಳಿ ಪ್ರಾರಂಭ ಆಗೈತಿ ತಕ್ಷಣ ಸರ್ಕಾರ ಖರೀದಿ ಕೇಂದ್ರ ಮಾಡಬೇಕು ಹೆಸರು ಕೂಡ ಹೆಸರು ಕೂಡ ಇವತ್ತ ಖರೀದಿ ಕೇಂದ್ರನ ಪ್ರಾರಂಭ ಮಾಡಬೇಕು ಅನ್ನುವಂತ ಇವತ್ತ ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದೀವಿ ಅಂತಲ್ಲ ಇವತ್ತು ಸರ್ಕಾರ ಇವತ್ತು ನಾವು ಈ ಸಲ ಏನ ಅಧಿವೇಶನ ಸಂದರ್ಭದಲ್ಲಿ ಬೇಡಿಕೆ ಇಡುದಪ್ಪ ಅಂತಂದ್ರ ಎಲ್ಲಾ ಬೆಳೆಗಳಿಗೂ ಕೂಡ ಬೆಳತಕ್ಕಂಥ ಬೆಳಿಗ್ಗೆ ಬೆಳಿಗ್ಗೆಯಾಗಿ ಕೇಂದ್ರ ಸರ್ಕಾರ ಐವತ್ತು ಸಾವಿರ ಕೋಟಿ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕಾಗಿ ಬೆಲೆ ನಿಗದಿ ಸಂಬಂಧನ ಸರ್ಕಾರ ಈಗ ಹೆಂಗ ಗ್ಯಾರಂಟಿ ಮಾಡಿದ್ರಲ್ಲ ಆ ಗ್ಯಾರಂಟಿ ಜೊತೆ ಇದನ್ನೂ ಒಂದ ರೈತರು ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ನಿರಂತರವಾಗಿ ಖರೀದಿ ಕೇಂದ್ರ ಪ್ರಾರಂಭ ಇರಲಿ ಬೆಳೆ ಹಾನಿ ಇರಲಿ ತಕ್ಷಣ ಪರಿಹಾರ ಕೊಡಕ್ಕಾಗಿ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಯಾಕಂದ್ರೆ ಈಗ ನಾವು ಖರೀದಿ ಕೇಂದ್ರ ಪ್ರಾರಂಭ ಆಗಲಿ ಅಂತ ಹೇಳಿ ಹೋರಾಟ ಮಾಡೋದು ಬೇಡ ಇನ್ ಮುಂದೆ ನಿರಂತರ ಖರೀದಿ ಕೇಂದ್ರ ಇರ್ಬೇಕು ಯಾಕಂದ್ರೆ ರೈತರು ಯಾವಾಗ ಕಷ್ಟ ಬರ್ತೈತಿ ಆ ಕಷ್ಟ ಬಂದಾಗ ಅವರ ಆ ಖರೀದಿ ಕೇಂದ್ರಕ್ಕೆ ಬಂದ ಮಾಲನ್ ಖರೀದಿ ಮಾಡ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥದ ಇವತ್ತು ಹಣ ಇಡಬೇಕು ಕಬ್ಬು ಬೆಳೆಗಾರ ಕೂಡ ಸರ್ಕಾರಕ್ಕೇನು ಒಂದು ಟನ್ ಕಬ್ಬಿಗೆ ನಾಲ್ಕೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಹಾಕತಿ ರಾಜ್ಯ ಸರ್ಕಾರಕ್ಕೆ ಅವರು ಒಂದು ಸಾವಿರ ರೂಪಾಯಿ ಒಂದು ಟನ್ ಕೊಡ್ಬೇಕನ್ನು ಒತ್ತಾಯ ಮತ್ ಕೇಂದ್ರ ಸರ್ಕಾರಕ್ಕೂ ಹೋಗ್ತಕ್ಕಂಥ ತೆರಿಗೆ ಹಣದಾಗ ಅದ್ರೊಳಗೆ ಒಂದ್ ಸಾವಿರ ರೂಪಾಯಿ ಕೊಡಬೇಕು ಹಗಲಿ ನೀರ್ ಹಸಲಿಕ್ಕೆ ತೊಂದರೆ ಆಗತ್ತೆ ರಾತ್ರಿ ನೀವು ನೀರು ನಮ್ಗೆ ಆಗುದಿಲ್ಲ ಅದಕ್ಕಾಗಿ ಕಡ್ಡಾಯವಾಗಿ ಹಗಲಿ ಹನ್ನೆರಡು ತಾಸು ಕರೆಂಟ್ ಕೊಡಬೇಕು ರಾತ್ರಿ ಸಿಂಗಲ್ ಪೀಸ್ ಕಡ್ಡಾಯವಾಗಿ ಸಿರೀಸ್ ಕೊಡಬೇಕು ಅಕ್ರಮ ಸಕ್ರಮಣ ಮುಂದುವರ್ಸಬೇಕು ಏನು ಎಂಬತ್ತು ವರ್ಷಗಳಂತಂದ್ರೆ ಹಳಿ ತಂತಿ ವೈರ ಇವತ್ತೆಲ್ಲ ಬಾದ ಅವು ಆ ವೈರನ್ ಕೂಡ ಬದಲಾಯಿಸಬೇಕಾಗಿದೆ ವಿಶೇಷವಾಗಿ ರಾಜ್ಯದಲ್ಲಿ ಇರತಕ್ಕ ಎಲ್ಲಾ ನೀರಾವರಿ ಯೋಜನೆಗಳನ್ನು ಇವತ್ತು ಮಾದಾಯಿ ಇರ್ಲಿ ನಮ್ಮ ಕೃಷ್ಣ ಮೇಲ್ದಂಡೆ ಮೇಲಕ್ಕೇರಿಸೋದಿರ್ಲಿ ಇವತ್ತು ಇವತ್ತ ತುಂಗಭದ್ರ ಆಗಿರ್ಲಿ ಅಣೆಕಟ್ಟೆಗಳನ್ನ ಇವತ್ತ ಸಾಕಷ್ಟು ಅಣೆಕಟ್ಟೆಗಳು ಇವತ್ತು ಕಟ್ಟಡ ಕ್ರಾಂಕ್ ಆಗಿರ್ತಕ್ಕಂಥ ಸುಧಾರಣೆ ಮಾಡೋದಿರಲಿ ಹೂಳು ಎತ್ತುವಂತದಿರಲಿ ಕೆರಿಗಳು ಹೂಳು ಎತ್ತುವಂತದಿರಲಿ ಹಲವಾರು ನೀರಾವರಿ ಯೋಜನೆಗಳನ್ನ ಜಾರಿಗೊಳಿಸಬೇಕು ಈಗ ಏನ ಸ್ಥಗಿತ ಆಗಿರ್ತಕ್ಕಂಥ ದಕ್ಷಿಣ ಪೂರ್ವಗೊಳಿಸತಕ್ಕಂತದ್ ಆಗಬೇಕು ಮತ್ ಅದೇ ರೀತಿಯಾಗಿ ಹಲವಾರು ರೈತರ ಸಂಕಷ್ಟದಾಗದಾರ ಬೆಳೆ ಹಾನಿಯಿಂದ ಬರಗಾಲ ಅತಿವೃಷ್ಟಿ ಅನಾವೃಷ್ಟಿ ಮತ್ತು ಕೋವಿಡ್ ಆಗಿ ನಿರಂತರ ನಮ್ಮ ರೈತರ ಬದುಕ ಐತಿ ಅದರಿಂದ ಸಂಪೂರ್ಣ ಇವತ್ತ ನಮ್ಮ ಕಬ್ಬು ಬೆಳೆಗಾರರು ಎಲ್ಲ ರೈತರು ಬಾಳೆ ಬೀದಿಗೆ ಬಂದೈತಿ ಕುಟುಂಬಗಳು ಆತ್ಮಹತ್ಯೆ ಈ ದೇಶದಾಗ ಅರ್ಧ ಗಂಟೆಗೂ ಅದಕ್ಕಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಪೂರ್ಣ ಸಾಲವನ್ನು ಸಾಲ ಮನ್ನಾ ಮಾಡಬೇಕಾಗಿತ್ತು ಕೂಡ ಇವತ್ತು ಹೋರಾಟತಿ ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಅದೇ ರೀತಿಯಾಗಿ ನಮ್ಮ ಕಾಡ ಕಾಡ ಪ್ರಾಣಿಗಳ ದೊಡ್ಡ ತೊಂದರೆ ಆಗದ ಅಲ್ಲಿ ಕಾಡ ಸುತ್ತಮುತ್ತ ಇರ್ತಕ್ಕಂಥ ಇವತ್ ಒಕ್ಕಲ್ತ ಮಾಡ್ತಕ್ಕಂತ ಕುಟುಂಬಗಳಿಗೆ ಬಹಳಷ್ಟು ಹಾನಿ ಆಗತೈತಿ ಅದನ್ನ ಇವತ್ತು ಅರಣ್ಯ ಇಲಾಖೆಯವರು ಸರಿಯಾಗಿ ರಕ್ಷಣೆ ಮಾಡ್ತಕ್ಕಂತ ಸಂದರ್ಭ ಇಲ್ಲ ಹಿಂಗಾಗಿ ಕುಟುಂಬಗಳು ಪಾಪ ಯಾರು ಚೇರ್ತಿ ಕಡದು ಹಾನಿ ತೋ